ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ನನ್ನೆಲ್ಲ ಬ್ಯೂಟಿಫುಲ್ ನೇಚರ್ ಸೋಲ್ಗಳಿಗೆ Nature Spirit nine at Kannada ಚಾನಲಿನ ಪರವಾಗಿ welcome ಅನ್ನು ಹೇಳ್ತಾ ಇದ್ದೀನಿ. ಇವತ್ತಿನ ದಿನದಲ್ಲಿ ನಿಮಗೆ ನಾನು ಕೊಡ್ತಾ ಇರುವಂತಹ ರೀಡಿಂಗ್ ಯಾವುದು ಅನ್ನೋದಾದರೆ, ಪ್ರೀತಿಯ ಜೀವನದಲ್ಲಿ ಯಾವ ಕೆಲವು ಅನುಭವಗಳು ನಿಮಗೆ ಈ ವಾರಕ್ಕೆ ಆಗುವಂತಹ ಸಾಧ್ಯತೆಗಳಿದೆ ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಅಂದರೆ ಈ ವಾರದಲ್ಲಿ ಪ್ರೀತಿಯ ವಿಚಾರದಲ್ಲಿ ಯಾವೆಲ್ಲ ಅನುಭವಗಳನ್ನು ನೀವು ಪಡ್ಕೊಳ್ಳುವಂತಹ ಸಾಧ್ಯತೆಗಳಿದೆ ಅನ್ನೋದ್ರ ಬಗ್ಗೆ ರೀಡಿಂಗ್ ಆಗಿರುತ್ತೆ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆಯೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಓಕೆ, ಮತ್ತೆ ಹಾಗೆಯೇ ವೀಕೆಂಡ್ಸಿನಲ್ಲಿ ಅಂದರೆ ನಾಳೆ ಬರ್ತಾ ಇರುವಂತಹ ಫ್ರೀ ರೀಡಿಂಗಿಗೆ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಅವರೆಲ್ಲರೂ ಕೂಡ ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಹೆಸರನ್ನು ನೋಂದಾಯಿಸ್ಕೊಳ್ಳೋದ್ರ ಮೂಲಕ ನಿಮ್ಮ ಹೆಸರು ಲಕ್ಕಿ ಡಿಪ್ಪಿನಲ್ಲಿ ಬಂದರೆ ನಾನು ನಿಮಗೆ ಒಂದು ಫ್ರೀ ರೀಡಿಂಗನ್ನು ಮಾಡ್ತೀನಿ ಅಂತ ಹೇಳ್ತಾ ರೀಡಿಂಗಿನ ಕಡೆ ಬರೋಣ. ಸೊ ರೀಡಿಂಗ್ಗಳನ್ನು ನೋಡೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option, ನಿಮ್ಮ ಆಪ್ಷನ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಪ್ಯಾಷನೇಟ್ ಇರುವಂತಹ ಒಂದು ಕಪಲ್ ಇಮೇಜನ್ನು ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ಅದು ಪೈಲ್ ನಂಬರ್ ಒನ್ ಆಗಿರುತ್ತೆ. ಓಪನ್ ಡೋರ್ ಇರುವಂತಹ ಒಂದು ಇಮೇಜನ್ನು ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ಪೈಲ್ ನಂಬರ್ ಟೂ ಆಗಿರುತ್ತೆ. ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ಈ ಎರಡು ಒಂದು ಇಮೇಜ್ ಅಥವಾ ಚಿತ್ರಗಳನ್ನು ಕರೆಕ್ಟಾಗಿ ಕಾನ್ಸಂಟ್ರೇಷನ್ ಇಂದ ನೋಡಿ. ಕಾನ್ಸಂಟ್ರೇಷನ್ ಇಂದ ಏನು ನೀವು ಇಮೇಜನ್ನು ನೋಡ್ತಿರೋ ಅಲ್ಲಿಯೇ ನಿಮಗೆ ಉತ್ತರಗಳು ಸಿಕ್ಕೋಗುತ್ತೆ. ಸೊ ನೀವು ಕರೆಕ್ಟ್ ಆದಂತಹ ಇಮೇಜನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲಿನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲಿನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಹಾಗಿದ್ರೆ ರೀಡಿಂಗನ್ನು ಶುರು ಮಾಡುವ. Okay, let start. ಯಾರೆಲ್ಲ ಪ್ಯಾಷನೇಟ್ ಇರುವಂತಹ ಒಂದು ಕಪಲ್ ಇಮೇಜಿನ ಚಿತ್ರವನ್ನ ಆಯ್ಕೆ ಮಾಡ್ಕೊಂಡಿದ್ದೀರಾ ಅದು ಪೈಲ್ ನಂಬರ್ ಒನ್ ಆಗಿರುತ್ತೆ. ಅದನ್ನ ಕೂಡ ನಾನು ಇಮೇಜಿನಲ್ಲಿ ಮೆನ್ಷನ್ ಮಾಡಿದ್ದೇನೆ, ಹೌದಲ್ವಾ? ಓಕೆ, ಸೊ ನಿಮಗೆ ಯಾವ ಕೆಲವು ಅನುಭವಗಳು ಪ್ರೀತಿಯ ವಿಚಾರದಲ್ಲಿ ಆಗುವಂತಹ ಸಾಧ್ಯತೆಗಳಿದೆ ಅನ್ನೋದಾದ್ರೆ, ಪ್ರೀತಿಯಲ್ಲಿ ನೀವು ಬ್ಲೈಂಡ್ ಆಗುವಂತಹದ್ದು ಜಾಸ್ತಿ ಇರುತ್ತೆ. ಅಂದರೆ ಕಣ್ಣು ಮುಚ್ಚಿ ಎಲ್ಲವನ್ನ ನಂಬುವಂತಹ ರೀತಿಯಲ್ಲಿ ನೀವು ಮುಂದುವರಿಕೆಗಳನ್ನ ಮಾಡ್ತೀರಾ. ನಿಮ್ಮ ಎದುರುಗಡೆ ಪ್ರೀತಿಯಲ್ಲಿ ಹಲವಾರು ರೆಡ್ ಫ್ಲ್ಯಾಗ್ಗಳು ಬರ್ತಾ ಇರತ್ತೆ. ಅಂದರೆ ಪ್ರೀತಿಯಲ್ಲಿ ಮುಂದುವರಿಕೆಗಳನ್ನ ಮಾಡಬೋ ಮಾಡಬಾರ್ದು ಅನ್ನುವಂತಹ ವಿಚಾರಗಳಲ್ಲಿ ನಿಮಗೆ ಹಲವಾರು ಸೂಚನೆಗಳು, ಸಿಗ್ನಲ್ಸ್ಗಳು ಅಥವಾ ಯಾರದೋ ಮೂಲಕ ನಿಮಗೆ ಇನ್ಫಾರ್ಮೇಶನ್ಗಳು ಸಿಗ್ತಾನೇ ಇರತ್ತೆ.
ಆದ್ರೂ ಕೂಡ ಅದ್ಯಾವುದನ್ನ ಗಮನಿಸದೆ ನೀವು ಕಣ್ಣು ಮುಚ್ಚಿ ಪ್ರೀತಿಯ ವಿಚಾರದಲ್ಲಿ ಮುಂದುವರಿಕೆಗಳನ್ನ ಮಾಡ್ಕೊಂಡು ಹೋಗ್ತಾ ಇರುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಪ್ರೀತಿಯಲ್ಲಿ ನಾನು ಯಾರನ್ನ ನಂಬಬೇಕು, ಯಾರನ್ನ ನಂಬಾರ್ದು ಅನ್ನುವಂತಹ ಒಂದು ಥಿಂಕಿಂಗ್ ಅನ್ನೇ ಮಾಡದೆ ಮುಂದುವರಿಕೆಗಳನ್ನ ಮಾಡ್ತೀರಾ. ಸೊ ಪ್ರೀತಿಯ ವಿಚಾರದಲ್ಲಿ ನಾವು ನಮ್ಮನ್ನ ಅರ್ಥ ಮಾಡ್ಕೊಳ್ಳೋ ವ್ಯಕ್ತಿಯ ಕಡೆಗೆ ನಾವು ಹೋಗ್ತಾ ಇದ್ದೀವೋ ಅಥವಾ ನಾನು ಏನನ್ನೂ ಅರ್ಥ ಮಾಡ್ಕೊಳ್ಳೋದೆ ಮುಂದ್ ಮುಂದಕ್ಕೆ ಹೋಗ್ತಾ ಇದ್ದೀನೋ, ಅದು ಯಾವುದರ ಕಡೆಯೂ ನಿಮಗೆ ಗಮನವೇ ಇಲ್ಲ. ನಿಮ್ಮ ನಂಬಿಕೆಗೆ ಅವರು ಡಿಸರ್ವ್ ಆಗಿರುವಂತಹ ವ್ಯಕ್ತಿಯ, ನಿಷ್ಕಲ್ಮಶತೆಯಿಂದ ಪ್ರೀತಿಯನ್ನು ಕೊಡುವಂತಹ ವ್ಯಕ್ತಿಯ ಅನ್ನೋದನ್ನೇ ಅರ್ಥ ಮಾಡ್ಕೊಳ್ತೀರಾ. ಸೊ ನೀವು ಮುಂದಕ್ಕೆ ಹೋಗ್ತೀರಾ, ಕನೆಕ್ಷನ್ಸ್ ಅನ್ನ ತಗೋತೀರಾ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಹಿಂದೆ ಮುಂದೆ ನೋಡದೆ ಹಲವಾರು ವಿಚಾರಗಳಲ್ಲಿ ಪ್ರೀತಿಯ ಕನೆಕ್ಷನ್ಸ್ಗಳನ್ನ ಮಾಡ್ಕೊಳ್ಳುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಎಲ್ಲ ವಿಚಾರಗಳಲ್ಲಿಯೂ ಮುಂದುವರೆದಂತಹ ನೀವು ಪ್ರೀತಿಯಲ್ಲಿ ಕೆಲವೊಬ್ಬರು ಪಾರ್ಟೀಸ್ಗಳನ್ನ ಮಾಡ್ಕೋತೀರಾ, ಕೆಲವೊಬ್ಬರು ಫಂಕ್ಷನ್ಸ್ಗಳ ರೀತಿಯಲ್ಲಿ ಭೇಟಿಯಾಗುವಂತಹದ್ದಿರತ್ತೆ, ಕೆಲವೊಬ್ಬರು ರೀತಿ ಒಂದು ರೀತಿಯ ಕನೆಕ್ಷನ್ಸಿಗೋಸ್ಕರ ಯಾವುದೋ ಒಂದು ಪ್ಲೇಸಿನಲ್ಲಿ ಭೇಟಿಯಾಗುವಂತಹ ಸಂದರ್ಭಗಳು ಕೂಡ ಬರುವಂತಹ ಸಾಧ್ಯತೆಗಳಿರತ್ತೆ. ಅಂತಹ ಸಂದರ್ಭಗಳಲ್ಲಿ ನೀವು ಯೋಚನೆ ಮಾಡುವಂತಹದ್ದು, ನೀವು ಆಲೋಚನೆ ಮಾಡುವಂತಹದ್ದೆಲ್ಲವೂ ಕೂಡ ನೆಕ್ಸ್ಟ್ ಲೆವೆಲಿನಲ್ಲಿ ಇರುವಂತಹದ್ದು. ಅಂದರೆ ಈ ಪ್ರೀತಿಯಲ್ಲಿ ಒಂದು ನೆಕ್ಸ್ಟ್ ಫಾರ್ವರ್ಡ್ ಮೂಮೆಂಟನ್ನು ತಗೋತೀನಿ ಅನ್ನುವಂತಹ ರೀತಿಯಲ್ಲಿಯೇ ನೀವು ಮುಂದುವರಿಕೆಗಳನ್ನು ಮಾಡ್ತೀರಾ. ಇದೆಲ್ಲ ರೀತಿಯ ಅನುಭವಗಳು ಕೂಡ ನಿಮಗೆ ಆಗತ್ತೆ. ಆದರೆ ಪ್ರೀತಿಯಲ್ಲಿ ಸ್ಯಾಕ್ರಿಫೈಸನ್ನು ನೀವು ಮಾಡ್ತೀರಾ ಅಲ್ವಾ, ಅಂದರೆ ಕಣ್ಮುಚ್ಚಿ ನಾನು ನಂಬಬಹುದು ಅನ್ನುವಂತಹ ರೀತಿಯಲ್ಲಿ ನಂಬ್ತಿರಲ್ಲ, ಅದು ಕರೆಕ್ಟಾ ಅಂತ ಯಾಕೆ ನೀವು ಯೋಚನೆ ಮಾಡ್ತಾ ಇಲ್ಲ, ಇವ್ಯಾಲ್ಯೂಯೇಷನ್ಸನ್ನು ಮಾಡೋದೇ ಇಲ್ಲ. ಸೊ ಅಂತಹ ಸಂದರ್ಭದಲ್ಲಿ ನೀವು ಎಷ್ಟೇ ಮುಂದುವರೆದರೂ ಕೂಡ ಕೆಲವೊಂದು ರೀತಿಯ ಸ್ಯಾಕ್ರಿಫೈಸ್ಗಳನ್ನು ಮಾಡಬೇಕಾಗತ್ತೆ. ಪ್ರೀತಿಯ ವಿಚಾರದಲ್ಲಿ ಬಿಟ್ಟು ಕೊಡುವ ಸಂದರ್ಭಗಳು ಬರುವ ಸಾಧ್ಯತೆಗಳು ಕೂಡ ಇರತ್ತೆ ಅನ್ನುವಂತಹದನ್ನು ರೆಪ್ರೆಸೆಂಟ್ ಮಾಡ್ತದೆ. ಮತ್ತೆ ಹಲವಾರು ರೀತಿಯ ಸ್ಯಾಕ್ರಿಫೈಸ್ಗಳು ಈ ಪ್ರೀತಿಯ ವಿಚಾರದಲ್ಲಿ ಇದೆ. ಯಾತಕ್ಕೆ ಅನ್ನೋದಾದ್ರೆ, ನೀವು ಕಣ್ಮುಚ್ಚಿ ನಂಬಿ ಯಾವ ವ್ಯಕ್ತಿಯ ಕನೆಕ್ಷನ್ಸ್ ಅನ್ನು ತಗೊಳ್ಳುವಂತಹ ರೀತಿಯಲ್ಲಿ ಮುಂದುವರಿಕೆಗಳನ್ನ ಮಾಡಿ ಒಂದು ರೀತಿಯ ಫಾರ್ವರ್ಡ್ ಮೂಮೆಂಟ್ಗಳನ್ನ ಮಾಡ್ತಿರೋ ಅಂತಹ ಸಂದರ್ಭಗಳಲ್ಲಿ ಈ ವಾರದಲ್ಲಿ ಹಲವಾರು ರೀತಿಯ ಸ್ಯಾಕ್ರಿಫೈಸ್ಗಳನ್ನ ನೀವು ಮಾಡಬೇಕಾಗತ್ತೆ. ಹಲವಾರು ವಿಚಾರಗಳಲ್ಲಿ ನೀವು ಫೀಲಿಂಗ್ಗಳ ಸ್ಯಾಕ್ರಿಫೈಸ್ ಇರ್ಬೋದು, ಮನಿ ಸ್ಯಾಕ್ರಿಫೈಸ್ ಇರ್ಬೋದು, ಅಥವಾ ಬಾಂಡೇಜ್ನ ಸ್ಯಾಕ್ರಿಫೈಸ್ ಇರ್ಬೋದು. ಹಲವಾರು ರೀತಿಯ ವಿಚಾರಗಳಲ್ಲಿ ನಿಮ್ಮ ನಿಮ್ಮ ಸಿಚುಯೇಷನ್ಸ್ಗಳಿಗೆ ತಕ್ಕ ಹಾಗೆ ಕೆಲವೊಂದು ವಿಚಾರಗಳನ್ನು ಬಿಟ್ಟು ಕೊಡಬೇಕಾಗಿರುವಂತಹ ಸಂದರ್ಭಗಳು ಕೂಡ ಬರುತ್ತೆ. ಸೊ ಅದಕ್ಕೋಸ್ಕರವಾಗಿ ಈ ಪ್ರೀತಿಯ ಕೆಲವು ಅನುಭವಗಳು ಕೆಲವೊಬ್ಬರಿಗೆ ಆಗುವಂತಹ ಸಾಧ್ಯತೆಗಳಿರುತ್ತೆ. ಎಷ್ಟೋ ಬಾರಿ ನೀವು ತಗೊಳ್ಳುವಂತಹ ನಿರ್ಧಾರಗಳು ನಿಮಗೆ ನೋವನ್ನು ಕೊಡುವಂತಹದ್ದು, ಅಸಮಾಧಾನವನ್ನು ಮಾಡುವಂತಹದ್ದು, ಕೆಲವೊಂದು ರೀತಿಯ ಬೇಜಾರಿನ ರೀತಿಯಲ್ಲಿ ಕೆಲವು ಮೂಮೆಂಟ್ಸ್ಗಳಾಗುವಂತಹ ಸಾಧ್ಯತೆಗಳು ಇರುತ್ತೆ. ಅದರ ಕಡೆಗೆ ಸ್ವಲ್ಪ ಗಮನವನ್ನ ಕೊಟ್ಕೊಳ್ಳಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರುತ್ತೆ. ಪ್ರೀತಿಯ ವಿಚಾರದಲ್ಲಿ ನಿಮಗೆ ಈ ರೀತಿಯ ಕೆಲವು ಅನುಭವಗಳು ಆಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. Go to the next pile number two. Open door ಇರುವಂತಹ ಇಮೇಜ್ ಅನ್ನ ಯಾರೆಲ್ಲ ಸೆಲೆಕ್ಟ್ ಅನ್ನ ಮಾಡ್ಕೊಂಡಿದ್ದೀರೋ ಸೊ ಅವರಿಗೆ ಈ reading. Okay okay so pile number two ಅವರಿಗೆ ಬರ್ತಾ ಇರೋದೇನು ಅನ್ನೋದಾದ್ರೆ, ನಿಮ್ಮ ಕೆಲವು ಪ್ರೀತಿಯಲ್ಲಿ ಇರಬೇಕಾದಂತಹ ಕೆಲವೊಂದು ರೀತಿಯ ಬೌಂಡ್ರೀಸ್ಗಳನ್ನ ದಾಟಿ ಪ್ರೀತಿಯ ವಿಚಾರದಲ್ಲಿ ಮುಂದಕ್ಕೆ ಹೋಗುವಂತಹ ಸಾಧ್ಯತೆಗಳು ಇರತ್ತೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾತಕ್ಕೆ ಅನ್ನೋದಾದ್ರೆ, ಓಪನ್ ಡೋರನ್ನ ಯಾರೆಲ್ಲ ಸೆಲೆಕ್ಟ್ ಅನ್ನ ಮಾಡ್ಕೊಂಡಿದ್ದೀರೋ ಸೊ ನೀವು ಮುನ್ಮುಂದಕ್ಕೆ ಹೋಗ್ತಾ ಇರುವಂತಹದ್ದು ಇಲ್ಯೂಷನ್ಸಿನಲ್ಲಿ, ಭ್ರಮೆಗಳಲ್ಲಿ ಮುಂದಕ್ಕೆ ಹೋಗ್ತಾ ಇದ್ದೀರಾ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಆ ಹಲವಾರು ವಿಚಾರಗಳ ಪ್ರೀತಿಯ ಕ್ಲಾರಿಟಿಗಳನ್ನೇ ತಗೊಳ್ದೆ ಇಲ್ಯೂಷನ್ಸ್ ಅಲ್ಲಿ, ಭ್ರಮೆಗಳಲ್ಲಿ ನೀವು ಅಥವಾ ಡೇ ಡ್ರೀಮಿನಲ್ಲಿ ನೀವು ಆಲೋಚನೆಗಳನ್ನ ಮಾಡಿ ಒಂದು ಅಟ್ರಾಕ್ಷನ್ಸಿನ ಕಡೆಗೆ ಮುಂದಕ್ಕೆ ಮುಂದಕ್ಕೆ ಹೋಗ್ತಾ ಇರುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ತುಂಬಾ ಅಟ್ರಾಕ್ಷನ್ಸ್ ಇರುವಂತಹದ್ದು, ಆ ಪ್ರೀತಿಯ ವಿಚಾರದಲ್ಲಿ ಅಟ್ರಾಕ್ಷನ್ಸ್ಗಳು ಜಾಸ್ತಿಯಾಗಿ ಕೆಲವೊಂದು ರೀತಿಯ ಬೌಂಡ್ರೀಸ್ಗಳನ್ನ ದಾಟಿ ಕೆಲವೊಂದು ರೀತಿಯ ರಿಯಾಲಿಟಿಯ ಬಗ್ಗೆ ಆಲೋಚನೆಗಳನ್ನ ಮಾಡದೆ ಮುಂದಕ್ಕೆ ಹೋಗ್ತಾ ಇರುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಸ್ವತಂತ್ರವಾದಂತಹ ಫ್ರೀಡಮ್ ಅನ್ನುವಂತಹ ರೀತಿಯಲ್ಲಿ ಆ ನೀವು ಪ್ರೀತಿಯಲ್ಲಿ ಇಬ್ಬರೂ ಕೂಡ ಆಲೋಚನೆಯನ್ನ ಮಾಡುವಂತಹದ್ದು ರೆಪ್ರೆಸೆಂಟ್ ಆಗ್ತಾ ಇದೆ. ಸೊ ಒಂದು ಸರ್ಪ್ರೈಸ್ ಆದಂತಹ ರೀತಿಯಲ್ಲಿ ಕೆಲವೊಂದು ಮೀಟ್ಗಳಾಗುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಪ್ರೀತಿಯ ವಿಚಾರದಲ್ಲಿ ರೊಮ್ಯಾಂಟಿಕ್ ಆದಂತಹ ಸರ್ಪ್ರೈಸ್ಗಳಿರಬಹುದು, ಮತ್ತೆ ಕೆಲವೊಂದು ರೀತಿಯ ಸರ್ಪ್ರೈಸ್ ಆದಂತಹ ಗಿಫ್ಟ್ಗಳನ್ನ ಕೂಡ ನೀವು ಪಡ್ಕೊಳ್ಳುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಾಗಿದ್ರೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ರೀತಿಯ ಬೌಂಡ್ರೀಸ್ಗಳ ಅವಶ್ಯಕತೆ ಇದೆ. ಯಾವಾಗ ಕೆಲವೊಂದು ರೀತಿಯ ಬೌಂಡ್ರೀಸ್ಗಳನ್ನ ನಾವು ಹಾಕೊಳ್ಳೋದಿಲ್ವೋ ಆಗ ನಿಮ್ಮ ಜೀವನದ ಕೆಲವೊಂದು ರೀತಿಯ ಪ್ರೊಟೆಕ್ಷನ್ಸ್ ಅನ್ನೋದು ಕಡಿಮೆ ಆಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾವುದೇ ರೀತಿಯಲ್ಲಿಯೂ ಕೂಡ ಸತ್ಯದ ಕಡೆಗೆ ಆಲೋಚನೆಯನ್ನ ಮಾಡದೆ ಭ್ರಮೆಗಳಲ್ಲಿ ಆಲೋಚನೆಗಳನ್ನ ಮಾಡಿ ಮುಂದುವರಿಕೆಗಳನ್ನ ಮಾಡುವುದರಿಂದ ನಿಮಗೆ ಕೆಲವೊಂದು ರೀತಿಯ ಕಷ್ಟಗಳು ಬರುವ ಸಾಧ್ಯತೆಗಳು ಇರುತ್ತೆ. ಓಕೆ, ಸೊ ನೆಕ್ಸ್ಟ್ ಕ್ಲಾರಿಫಿಕೇಶನ್ ಕಾರ್ಡ್ಗಳನ್ನ ನಾನು ತಗೊಳ್ಳೋಣ. ಓಕೆ, ಸೊ ಕ್ಲಾರಿಫಿಕೇಶನ್ ಕಾರ್ಡ್ಗಳನ್ನ ಪೈಲ್ ನಂಬರ್ ಟೂ ಅವರಿಗೆ ತಗೊಂಡಾಗ ಏನ್ ಬರುತ್ತೆ ಅನ್ನೋದನ್ನ ನೋಡಿ ನಾನು ನಿಮ್ಗೆ ಹೇಳುವ ಪ್ರಯತ್ನವನ್ನು ಮಾಡ್ತೀನಿ. Clarification card spirit. Okay, so ಪ್ರೀತಿಯ ವಿಚಾರದಲ್ಲಿ ಯಾವ ಮುಂದುವರಿಕೆಗಳನ್ನ ಮಾಡ್ತೀರೋ ಅದೆಲ್ಲವನ್ನ ತಿಳಿದು ಆಲೋಚನೆಗಳನ್ನ ಮಾಡಿ ಮುಂದಕ್ಕೆ ಹೋಗುವ ಪ್ರಯತ್ನಗಳನ್ನ ಮಾಡಿ. ಎಕ್ಸೈಟ್ಮೆಂಟ್ಗಳ ಜರ್ನಿಯನ್ನ ಮಾಡುವಾಗ ನೀವು ಆಲೋಚನೆ ಇಲ್ಲದೆ ಮುಂದುವರಿಕೆಗಳನ್ನ ಮಾಡುವುದರಿಂದ ಹಲವಾರು ರೀತಿಯ ಕಷ್ಟಗಳು ಬರುವ ಸಾಧ್ಯತೆಗಳು ಕೂಡ ಇರುತ್ತೆ. ಅದರ ಕಡೆಗೆ ಗಮನವನ್ನ ಕೊಟ್ಕೊಳ್ಳಿ. ಈ ರೀತಿಯ ಕೆಲವು ಅನುಭವಗಳು ಕೂಡ ಕೆಲವೊಬ್ಬರಿಗೆ ಆಗುವಂತಹ ಸಾಧ್ಯತೆಗಳಿರುತ್ತೆ. ಮತ್ತೆ ಪ್ರೀತಿಯ ವಿಚಾರದಲ್ಲಿ ಟ್ವಿನ್ ಫ್ಲೇಮ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇರೋದ್ರಿಂದ ಒಂದು ರೀತಿಯ ಮ್ಯಾಗ್ನೆಟಿಕ್ ಅಟ್ರಾಕ್ಷನ್ಸ್ಗಳು ಕೂಡ ಜಾಸ್ತಿ ಆಗುವಂತಹ ಸಾಧ್ಯತೆಗಳು ಇರುತ್ತೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇನ್ನೊಂದು ಕಾರ್ಡನ್ನು ಕೊಡೋದಾದ್ರೆ ಏನ್ ಕೊಡ್ತೀರಾ ಸ್ಪಿರಿಟ್ಸ್? ಕೆಲವೊಂದು ವಿಚಾರಗಳಲ್ಲಿ ಹೀಲಿಂಗ್ ಆಗ್ಬೇಕಾಗಿರುವ ಸಂದರ್ಭಗಳು ಕೂಡ ಬರತ್ತೆ. ಸೊ ಯಾವುದೇ ರೀತಿಯ ಮುಂದುವರಿಕೆಗಳನ್ನ ಮಾಡುವಾಗ ಪ್ರೀತಿಯ ವಿಚಾರದಲ್ಲಿ ಸ್ವಲ್ಪ ಪೇಷನ್ಸ್ ನಿಂದ ಮುಂದುವರಿಕೆಗಳನ್ನ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಸತ್ಯಗಳ ಕಡೆಗೆ ಆಲೋಚನೆಯನ್ನ ಮಾಡುವುದಕ್ಕಿಂತ ಅಟ್ರಾಕ್ಷನ್ಸ್ಗಳ ಕಡೆಗೆ ಹೆಚ್ಚು ಗಮನವನ್ನ ಕೊಡೋದ್ರಿಂದ ಸ್ಪಾರ್ಕಿನ ರೀತಿಯಲ್ಲಿ ಒಂದು ರೀತಿಯ ಪ್ರೀತಿಯ ಮುಂದುವರಿಕೆಗಳಾಗುವಂತಹ ಸಾಧ್ಯತೆಗಳಿರುತ್ತೆ. ಸೊ ಅದಕ್ಕೋಸ್ಕರವಾಗಿಯೇ ನಿಮ್ಗೆ ಓಪನ್ ಡೋರ್ ಅಂತ ಏನ್ ಕೊಟ್ಟಿದ್ದಾರೆ, ಸೊ ಓಪನ್ ಡೋರ್ ಅಂದ ತಕ್ಷಣವೇ ಪ್ರೀತಿಯ ವಿಚಾರದಲ್ಲಿ ಯಾವುದೇ ರೀತಿಯ ಬೌಂಡ್ರೀಸ್ಗಳಿಲ್ಲದ ಹಾಗೆ ಮುಂದುವರಿಕೆಗಳನ್ನ ಮಾಡುವಂತಹ ಸಾಧ್ಯತೆಗಳಿರುತ್ತೆ. ಅದರ ಕಡೆಗೆ ಗಮನವನ್ನ ಕೊಡಿ. ಆಮೇಲೆ ಕೂತ್ಕೊಂಡು ನೀವು ಆಲೋಚನೆಗಳನ್ನ ಮಾಡುವಾಗ ಇದರ ಕೆಲವೊಂದು ರೀಡಿಂಗ್ಗಳ ಕೆಲವೊಂದು ರೀತಿಯ ಅನುಭವಗಳು ಕೂಡ ನಿಮ್ಗೆ ಆಗುವಂತಹ ಸಾಧ್ಯತೆಗಳಿರುತ್ತೆ. ಅಂದ್ರೆ ಪ್ರೀತಿಯ ವಿಚಾರದಲ್ಲಿ ಮುಂದುವರಿಕೆಗಳನ್ನ ಮಾಡುವಾಗ ಹೆಚ್ಚು ಕಡಿಮೆ ಬಹಳಷ್ಟು ಆಲೋಚನೆಗಳನ್ನ ಮಾಡಿಯೇ ಮುಂದುವರಿಕೆಗಳನ್ನ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಪ್ರೀತಿಯಲ್ಲಿ ಓಪನ್ ಡೋರ್ ಇರೋದ್ರಿಂದ ಯಾವುದೇ ರೀತಿಯ ಅಡೆತಡೆಗಳು ಇಲ್ಲದ ಹಾಗೆ ಮುಂದುವರಿಕೆಗಳನ್ನ ಮಾಡೋದ್ರಿಂದ ಹಲವಾರು ರೀತಿಯ ಕಷ್ಟಗಳು ಬರುವ ಸಾಧ್ಯತೆಗಳಿರುತ್ತೆ. ಈ ರೀತಿಯ ಕೆಲವು ಅನುಭವಗಳು ನಿಮ್ಗೆ ಆಗುವಂತಹ ಸಾಧ್ಯತೆಗಳು ಈ ವಾರದಲ್ಲಿ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇರತ್ತೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಟೂ ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ಕೆಲವೊಂದು ಇನ್ಫಾರ್ಮೇಶನ್ಸ್ಗಳು ಅಥವಾ ರೀಡಿಂಗ್ಸ್ಗಳು ನಿಮ್ಗೆ ಇಷ್ಟ ಆಗ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪಟ್ ಅಂತ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.